Friends, welcome back to Kalavathi Kumar's kitchen. ಇವತ್ತು ನಾವು ಸಿಂಪಲಾಗಿ ಈಸಿಯಾಗಿ ಮನೇಲಿ ಹೇಗೆ ಜಿಲೇಬಿ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಸುಮಾರು ಒಂದು ಕಪ್ ಆಗೋಷ್ಟು ನಾನು ಸಾರಿ ಒಂದು ಲೋಟ ಆಗೋಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಲೋಟ ಮೇಲೆ ಒಂದು ಸ್ಪೂನ್ ಎಕ್ಸ್ಟ್ರಾ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಸುಮಾರು ಒಂದು ಕಾಲ್ಗಿನ ಒಂದು ಕಾಲು ಲೋಟಗಿನ ಸ್ವಲ್ಪ ಕಮ್ಮಿ ಬರುತ್ತೆ. ನೀವು ಈಕ್ವಲ್ ಒಂದು ಒಂದು ಲೋಟ ಮೈದಕ್ಕೆ ಒಂದು ಲೋಟ ಸಕ್ಕರೆನೂ ಹಾಕೊಬೋದು, ಈಕ್ವಲ್ ಆಗಿರುತ್ತೆ. ಮತ್ತು ಒಂದು ಏಲಕ್ಕಿ ಬೇಕಾಗುತ್ತೆ, ಒಂದು ಸ್ಪೂನ್ ತುಪ್ಪ ಬೇಕಾಗುತ್ತೆ, ಒಂದು ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನಲ್ಲಿ ಅರ್ಧ ಕಾಲು ಭಾಗ ಅಷ್ಟು ನಾನು ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಸ್ವಲ್ಪ ಫುಡ್ ಕಲರ್ ಬೇಕಾಗುತ್ತೆ, ಕರಿಯೋದಕ್ಕೆ ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ಒಂದು ಪ್ಯಾನಿಗೆ ನಾವು ಸಕ್ಕರೆ ಸೇರಿಸ್ಕೊಂಬಿಡೋಣ. ಸಕ್ಕರೆ ಸೇರಿಸ್ಕೊಂಡು ನಾವು ಪಾಕ ಮಾಡ್ಕೊಬೇಕಾಗುತ್ತೆ. ಒಂದು ಕಾಲು ಲೋಟ ಆಗಷ್ಟು ನಾನು ಇದಕ್ಕೆ ನೀರು ಸೇರಿಸ್ತೀನಿ. ಈಗ ನಾನು ಇದೇ ಲೋಟದಲ್ಲಿ ನಾನು ಒಂದು ಕಾಲು ಆಗಷ್ಟು ನೀರು ಸೇರಿಸ್ಕೊತೀನಿ. ಸ್ವಲ್ಪ ಇದನ್ನು ನಾವು ಕುದಿಯೋಕ್ಕೆ ಬಿಟ್ಬಿಡೋಣ. ಸ್ವಲ್ಪ ಪಾಕ ಬರಬೇಕಾಗುತ್ತೆ. ಸ್ವಲ್ಪ ಇದು ಕುದೀತಾ ಇರಲಿ. ಜಿಲೇಬಿಗೆ ಬ್ಯಾಟ್ರ್ ಕಲಿಸ್ಕೊಳ್ಳೋಣ. ಒಂದು ಲೋಟ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾವು ಫಸ್ಟ್ ಮೊದಲು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನಾವು ಸ್ವಲ್ಪ ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈ ಥರ ಮಾಡೋದ್ರಿಂದ ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಟೆಸ್ಟರ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನು ನಾನು ಮೈದಾ ಹಿಟ್ಟನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಮೊಸರು ಸೇರಿಸ್ಕೊತಾ ಇದ್ದೀನಿ ಒಂದು ಸ್ಪೂನ್ ಆಗಷ್ಟು. ಮತ್ತು ಅಡುಗೆ ಸೋಡಾ ತೊಗೊತಾ ಇದ್ದೀನಿ. ಒಂದು ಸ್ವಲ್ಪ ನಾನು ಫುಡ್ ಕಲರ್ ನಾನು ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಕೆಲವರು ಪಾಕಕ್ಕೆ ಹಾಕೊತಾರೆ, ನಾನು ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಬ್ಯಾಟ್ರ್ ಅದಕ್ಕೆ ನೀರು ಎಷ್ಟು ಇಡ್ಸೋದು ನೋಡ್ಕೊಂಡು ದೋಸೆ ಬ್ಯಾಟ್ರ್ ಅದಕ್ಕೆ ನಾವು ಕಲಿಸ್ಕೊಬೇಕಾಗುತ್ತೆ. ಫಸ್ಟ್ ಈ ಥರ ಇದನ್ನ ಚೆನ್ನಾಗಿ ಮೊಸರಲ್ಲಿ ಚೆನ್ನಾಗಿ ನಾವು ಕಲಿಸ್ಕೊಂಡು ಆಮೇಲೆ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಮೈದಾ ಹಿಟ್ಟು ಬ್ಯಾಟರ್ಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಗಂಟು ಇಲ್ದಿರ ದೋಸೆ ಹಿಟ್ಟಿನ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸೇಮ್ ದೋಸೆ ಹಿಟ್ಟು ಅದಕ್ಕೆ ಬಂದರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಜಿಲೇಬಿಗೆ ಬ್ಯಾಟರ್ ಇಷ್ಟಿದ್ರೆ ನಮಗೆ ಸಾಕಾಗುತ್ತೆ. ನೋಡಿ, ಗಂಟಿಲ್ದಿರ ನೀಟಾಗಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಅದಕ್ಕಾದ್ರೆ ನಮಗೆ ಸೇಮ್ ನಾವು ಗೋಧಿ ದೋಸೆ ಕಲಿಸ್ತಿರಲ್ವ, ಆ ಅದಕ್ಕೇನು ಮಾಡ್ಕೊಂಬ ಈ ಅದಕ್ಕಿದ್ರೆ ನಮಗೆ ಸಾಕು. ಇವಾಗ ಇದು ಪಾಕ, ಸಕ್ಕರೆ ಪಾಕ ಕುದೀತಾ ಇದೆ. ಸ್ವಲ್ಪ ಇನ್ನು ಬರಬೇಕಿದು ಕೈಗೆ ಅಂಟಿದ್ರೆ ಮೆತ್ತಗೆ ಸ್ವಲ್ಪ ಗಮ್ಗ ಪಾಕ ಥರ ಬರಬೇಕು. ಇನ್ನೂ ಇದು ಬಂದಿಲ್ಲ. ಸ್ವಲ್ಪ ಹಂಗೆ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಸಕ್ಕರೆನ ಪಾಕ ಮಾಡ್ಕೊತಾ ಇದ್ದೀರಿ. ನೋಡಿ ಫ್ರೆಂಡ್ಸ್, ಪಾಕ ರೆಡಿಯಾಗಿದೆ. ಜಾಮೂನ್ ಪಾಕ ಇನ್ನೂ ಸ್ವಲ್ಪ ಗಟ್ಟಿ ಬರಬೇಕಾಗುತ್ತೆ. ಇಷ್ಟಿದ್ರೆ ನಮಗೆ ಸಾಕು. ಸ್ವಲ್ಪ ಪಾಕ ದಪ್ಪ ಬಂದಿರಬೇಕು. ಇವಾಗ ಇದಕ್ಕೆ ನಾನು ಏಲಕ್ಕಿನ ಒಂದು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಏಲಕ್ಕಿನ ಕ್ರಷ್ ಮಾಡಿರೋದನ್ನ ಸೇರಿಸ್ತಾ ಇದ್ದೀನಿ ಫ್ಲೇವರ್ಗೆ. ಇವಾಗ ಇದು ನಾನು ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಇವಾಗ ಕೆಳಗಡೆ ಇಳಿಸ್ಕೊಂಡು ಇಷ್ಟು ಥಿಕ್ನೆಸ್ ಇದ್ದರೆ ನಮಗೆ ಸಾಕಾಗುತ್ತೆ. ಈಗ ಇಟ್ಕೊಂಡು ಈಗ ಒಂದು ಪ್ಯಾನ್ಗೆ ಸ್ವಲ್ಪ ನಾನು ಎಣ್ಣೆ ಸೇರಿಸಿ, ಆದಷ್ಟು ಈ ಥರ ಪ್ಯಾನಲ್ಲಿ ಹಾಕೋದಕ್ಕೆ ನಮಗೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಡೋಣ. ಈಗ ನೋಡಿ, ನಾನು ಈ ಥರ ಹಾಲಿನ ಕವರಲ್ಲಿ ತೊಗೊಂಡಿದ್ದೀನಿ. ಸೇಮ್ ಹಾಲಿನ ಕವರ್ ಒಂದು ಲೋಟಕ್ಕೆ ಈ ಥರ ಇಟ್ಬಿಟ್ಟು ಇವಾಗ ಬ್ಯಾಟ್ರನ್ನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬ್ಯಾಟ್ರು ಹಾಕೋಣ. ಸೊ ಸ್ವಲ್ಪನೇ ಸೇರಿಸ್ಕೊಂಡು ಹಾಕ್ಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಕೆಳಗಡೆ ಕಟ್ ಮಾಡ್ಕೊಂಡು ನಾವು ಮಾಡ್ಕೊಂಬೋದು. ಇಲ್ಲ ನೀವು ಒಂದು ಬಟ್ಟೆಯಲ್ಲೂ ತೊಗೊಬೋದು, ಇಲ್ಲ ಅಂದರೆ ನೀವು ಮಾಮೂಲಿ ಸಾಸ್ದು ಬಾಟ್ಲು ಬರುತ್ತಲ್ಲ ಆ ಥರದಲ್ಲೂ ನೀವು ಹಾಕ್ಬೋದು, ತೊಂದರೆ ಇಲ್ಲ. ಫ್ರೆಂಡ್ಸ್, ಈ ಥರ ನಾನು ಮೇಲೆ ಓಪನ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕಿ ಕೆಳಗಡೆ ನಾನಿಲ್ಲಿ ಸಣ್ಣದಾಗಿ ಹೋಲ್ ಮಾಡ್ಕೊತೀನಿ. ಹೋಲ್ ಮಾಡಿಕೊಂಡು ನಾನು ಎಣ್ಣೆಯಲ್ಲಿ ಈ ಥರ ಹೋಲ್ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಹೇಗೆ ಬಿಡೋದು ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ ನೋಡಿ. ಈ ಥರ ನಾವು ತೊಗೊಂಡು ನಿಮ್ಗೆ ಯಾವ ಥರ ಬೇಕಾ, ಚಿಕ್ಕದಾಗಿ ಬೇಕಂದ್ರೆ ಚಿಕ್ಕದಾಗಿ ತೊಗೊಬೋದು, ದೊಡ್ಡದಾಗಿ ಬೇಕಂದರೆ ನೀವು ದೊಡ್ಡದಾಗಿ ತೊಗೊಬೋದು. ನಾನು ಸ್ವಲ್ಪ ಮೀಡಿಯಮಲ್ಲೇ ಸೇರಿಸಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ನೋಡಿ, ಅದೇ ಸ್ವಲ್ಪ ಮೇಲೆ ನೀಟಾಗಿ ಮೇಲೆ ಏಳುತ್ತೆ. ಸಿಂಪಲಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ನಿಮ್ಗೆ ಯಾವಾಗ ತಿನ್ಬೇಕು ಅನಿಸುತ್ತೆ ಆವಾಗ ಮಾಡ್ಕೊಬೋದು. ಜಿಲೇಬಿ ಈಸಿಯಾಗಿ ನಾವು ಮಾಡ್ಕೊಬೋದು. ನೋಡಿ, ಕ್ರಿಸ್ಪಿಯಾಗಿರುತ್ತೆ ಬಿಸಿ ಬಿಸಿ ಮನೇಲಿ. ಒಂದು ಲೋಟಕ್ಕೆ ಏನಿಲ್ಲ ಒಂದು ಏಳೆಂಟು ನಾವು ಜಿಲೇಬಿ ಮಾಡ್ಕೊಬೋದು. ಸ್ವಲ್ಪ ಬೇಯಲಿ. ರೆಡಿಯಾಗಿದೆ ನೋಡಿ, ನಾನು ತೊಗೊತಾ ಇದ್ದೀನಿ. ಸೇಮ್ ನಮ್ಮ ಅಂಗಡಿಯಲ್ಲಿ ಹಂಗೆ ಯಾವ ಥರ ಬರುತ್ತೋ ಅದೇ ಥರ ಬರುತ್ತೆ. ಕಲರ್ ಅಷ್ಟೇ ಸ್ವಲ್ಪ ನೀವು ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ನಾವು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಬೇಕಾಗುತ್ತೆ. ನೀವು ಪುಟಾಣಿ ಚಿಕ್ಕ ಚಿಕ್ಕದು ಬೇಕಂದರೆ ನೀವು ಚಿಕ್ಕ ಚಿಕ್ಕದು ಮಾಡ್ಕೊಬೋದು, ತೊಂದರೆ ಇಲ್ಲ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ಇವಾಗ ನಾನು ಸಕ್ಕರೆ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ ಜಿಲೇಬಿನ. ಸ್ವಲ್ಪ ಈ ಥರ ಡಿಪ್ ಮಾಡಿ ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ತುಂಬ ಹೊತ್ತೇನು ನಮ್ಗೆ ನಮ್ಗೆ ನೆನೆಸೋದೇನು ಬೇಡ.
ಸಕ್ಕರೆ ಪಾಕ ಚೆನ್ನಾಗಿ ನಮಗೆ ಅಬ್ಸರ್ವ್ ಮಾಡುತ್ತೆ ನೀಟಾಗಿ. ಜಿಲೇಬಿ ಇಷ್ಟಾದರೆ ನಮಗೆ ನೀಟಾಗಿ ಸಾಕಾಗುತ್ತೆ ನೋಡಿ. ಸೇಮ್ ನಾವು ಈ ರೋಡ್ ಸೈಡಲ್ಲಿ ಮತ್ತು ಅಂಗಡಿಗಳಲ್ಲಿ ತಿಂತಿರಲ್ಲ, ಅದೇ ಥರ ಟೇಸ್ಟ್ ನಮಗೆ ಬರುತ್ತೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಾಡ್ಕೊಬೋದು ಜಿಲೇಬಿನ, ಕ್ರಿಸ್ಪಿಯಾಗಿರುತ್ತೆ. ನಾನು ಏಲಕ್ಕಿ ಹಾಕಿದ್ದೀನಿ. ಫುಡ್ ಕಲರ್ ಬೇಕಾದ್ರೆ ನೀವು ಪಾಕಕ್ಕೂ ಹಾಕೊಬೋದು, ಇಲ್ಲಾಂದರೆ ಕಲಸೋತ್ನ ಹಿಟ್ಟಿಗೂ ಹಾಕೊಬೋದು ನೋಡಿ. ಇಷ್ಟೇ ಫ್ರೆಂಡ್ಸ್, ನಾನು ಸ್ವಲ್ಪ ಚಿಕ್ಕದಾಗಿ ಹಾಕಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕಾದರೂ ಸೇಮ್ ಕ್ವಾಂಟಿಟಿನಲ್ಲಿ ನೀವು ಆರಾಮಾಗಿ ಮಾಡ್ಕೊಬೋದು ನೋಡಿ. ನೋಡಿ ಫ್ರೆಂಡ್ಸ್, ಎರಡನೇ ಬ್ಯಾಚ್ ಹಾಕಿದ್ದೀನಿ ಮತ್ತು ಇವಾಗೆಲ್ಲ ರೆಡಿಯಾಗಿದೆ ನೋಡಿ. ಇದನ್ನು ನಾವು ಸಕ್ಕರೆ ಪಾಕಕ್ಕೆ ಬಿಸಿ ಇದ್ದಾಗೆ ಸೇರಿಸ್ಕೊಂಬಿಡೋಣ ನೋಡಿ. ಬಿಸಿ ಇದ್ದಾಗ ನೋಡಿ ಈ ಥರ ನಾವು ಡಿಪ್ ಮಾಡಿ ತೆಗೆದುಬಿಟ್ರೆ ಪಾಕ ಎಲ್ಲ ಚೆನ್ನಾಗಿ ನಮಗೆ ಅಬ್ಸರ್ವ್ ಮಾಡುತ್ತೆ. ಕ್ರಿಸ್ಪಿಯಾಗಿ ಸಿಂಪಲಾಗಿ ಈಸಿಯಾಗಿ ನಾವು ಜಿಲೇಬಿನ ಮನೇಲೆ ಮಾಡ್ಕೊಬೋದು. ಸ್ವಲ್ಪ ಕ್ವಾಂಟಿಟಿನಲ್ಲೇ ಮನೆ ಮಂದಿ ಎಲ್ಲ ತಿನ್ಬೋದು ಆರಾಮಾಗಿ. ಈಗ ಆಗಿದೆ. ಇವಾಗ ಇದನ್ನು ನಾನು ತೆಗಿತಾ ಇದ್ದೀನಿ ನೋಡಿ. ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಾಡ್ಕೊಬೋದು. ಏನಿಲ್ಲ, ಒಂದು ಹತ್ತು ಆಗುತ್ತೆ ಸ್ಮಾಲ್ ಲೋಟಕ್ಕೆ, ಇನ್ನೂ ಒಂದು ಹತ್ತು ಆಗುತ್ತೆ ನೋಡಿ. ರೆಡಿಯಾಗಿದೆ ಜಿಲೇಬಿ. ಇದ್ರ ಮೇಲೆ ನಾವು ಗಾರ್ನಿಷಿಂಗ್ಗೆ ಪಿಸ್ತಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಸೌಂಡ್ ಬರುತ್ತೆ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಪಾಕ ಚೆನ್ನಾಗಿ ಅಬ್ಸರ್ವ್ ಆಗಿದೆ, ಪಾಕ ಎಲ್ಲ ಕರೆಕ್ಟಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.